ಹಾಸಿಗೆ ಬೇರೆ ಬೇರೆ ಇರಬಹುದು, ಆದ್ರೆ ಎಲ್ಲರೂ ಮಾಡುವ ನಿದ್ರೆ ಒಂದೇ ಅದ. ಉಣ್ಣುವ ಪಾತ್ರೆಗಳು, ಉಣ್ಣುವ ಬಾಂಡೆ ಬೇರೆ ಬೇರೆ ಇರಬಹುದು, ಆದರೆ ನಾವೆಲ್ಲರೂ ಉಣ್ಣುವ ಅನ್ನ ಒಂದೇ ಅದ. ಕೆಲವರು ಎ ಸಿ ಬಳಸಿ ಗಾಳಿಯನ್ನು ತೆಗೆದುಕೊಳ್ತಾರ, ನಾವು ಹಂಗೆ ಗಾಳಿ ತೆಗೆದುಕೊಳ್ತೀವಿ. ಎ ಸಿ ಬಳಸಿದ್ರು ಆಕ್ಸಿಜನ್ ಒಂದೇ ಇರೋದು, ನಾವು ಹಂಗ ತೆಗೆದುಕೊಂಡ್ರು ಗಾಳಿ ಒಂದೇ. ಕೆಲವರು ಬಾಟ್ಲ್ಯಾಗ ನೀರು ಕುಡಿತಾರ, ನಾವು ಬೊಗಸ್ಯಾಗ ನೀರು ಕುಡಿತೀವಿ. ಬೊಗಸ್ಯಾಗನು ಎಚ್ ಟು ಓನೆ ಕುಡಿಬೇಕು, ಬಾಟ್ಲ್ಯಾಗನು ಎಚ್ ಟು ಓನೆ ಕುಡಿಬೇಕು. ಯಾರು ಶ್ರೀಮಂತರು, ಯಾರು ಬಡವರು? ಅನುಭವಿಸುವುದು ಬಹಳ ಮುಖ್ಯ ಅದ, ಅನುಭವಿಸುವುದು ಬಹಳ ಮುಖ್ಯ. ಆದ್ದರಿಂದ ಆತ ಏನಕೇನ ಸಂತುಷ್ಟ, ಆತ ಯಾವಾಗಲೂ ಸಂತುಷ್ಟನಾಗಿರ್ತಾನು ಅಂತ, ಸಂತುಷ್ಟನಾಗಿರ್ತಾನ, ಮಜಾದಾಗಿರ್ತಾನ ಅಂತಾರಲ್ಲ, ಅದು ಚೌಲ್ದಾಗ ಡೌಲ್ ಇರ್ತದಂತಂತಾರ ನೋಡ್ರಿ, ಕೇಳಿರಲ್ಲ? ಚೌಲ್ದಾಗ ಡೌಲ್ ಮಾಡೋದು ಅಂತಾರ, ಅದಕ್ಕೆ ಇದ್ರಾಗನೇ ಮಜಾದಾಗಿರೋದು.